ನಮಸ್ಕಾರ. ಈಗ ತಾನೇ ಛೂ ಮಂತರ್ ಸಿನಿಮಾ ನೋಡ್ಕೊಂಡು ಬಂದೆ. ನಾನು ಎರಡನೇ ಸಲ ನೋಡ್ತಾ ಇದ್ದೀನಿ. ಒಂದು 3-4 ಮಂತ್ ಬ್ಯಾಕ್ ನಾನು ತರುಣ್ ಸರ್ ಎಲ್ಲ ಸಿನಿಮಾ ನೋಡ್ಬೇಕಾದ್ರೆ ಏನು ಎಕ್ಸ್ಪೀರಿಯನ್ಸ್ ಇತ್ತು, ಅದು ಡಬಲ್ ಎಕ್ಸ್ಪೀರಿಯನ್ಸ್ ನಾನು ಬಿಗ್ ಸ್ಕ್ರೀನ್ ನೋಡಿದ್ದೀನಿ. ಒಂದು ಹೇಳ್ತೀನಿ, ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಕನ್ನಡಕ್ಕೆ ಹೊಸ ವರ್ಷದಲ್ಲಿ ಒಂದು blockbuster ಹಿಟ್ ಸಿನಿಮಾ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಪ್ರತಿಯೊಬ್ಬರೂ ಈ ಸಿನಿಮಾ ನೋಡಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಮುಖ್ಯವಾಗಿ ಶರಣ್ ಸರ್ ಅವರ ಅಭಿನಯ, ಅದರಲ್ಲೂ ಡಬ್ಬಲ್ ಆ್ಯಕ್ಟಿಂಗ್ ಎಕ್ಸಲೆಂಟ್ ಆಗಿದೆ. ತರುಣ್ ಶಿವಪ್ಪ ಅವರ ನಿರ್ಮಾಣದಲ್ಲಿ ಬಂದಿರುವಂಥ ಒಂದು ಅದ್ದೂರಿ ಸಿನಿಮಾ, ಅವ್ರಿಗೆ ಒಳ್ಳೇದಾಗಬೇಕು, ಹೆಚ್ಚು ಲಾಭ ಗಳಿಸಬೇಕು. ಹಾಗೆ ಮುಖ್ಯ ಕಲಾವಿದರಾದಂಥ ಇಲ್ಲಿ ಮಾಡಿರುವಂಥ ರಜನಿ ಭರದ್ವಾಜ್ ಅವರು ಕಡಿಮೆ ಅವಧಿಯಲ್ಲಿ ಬಂದು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಮೇಘನಾ ಒಬ್ಬರು ಆಗ್ಬೋದು, ನಮ್ಮ ಅದಿತಿ ಪ್ರಭುದೇವರಾಗ್ಬೋದು, ಪ್ರತಿಯೊಬ್ಬರ ಪರ್ಫಾರ್ಮೆನ್ಸ್ನ ಅಚ್ಚುಕಟ್ಟಾಗಿ ಕೆಲಸ ತೆಗೆದು ಮಾಡಿರುವಂಥ ನಮ್ಮ ಡೈರೆಕ್ಟರ್ಗೆ ಕಂಗ್ರ್ಯಾಚುಲೇಷನ್. ನೀವು ಹತ್ತಿರದ ಚಿತ್ರಮಂದಿರಗಳಲ್ಲಿ ಇವತ್ತೇ 28 ಶೋ ಹೌಸ್ಫುಲ್ ಆಗಿದೆ, ನಾಳೆಯಿಂದ 48 ಆಗಲಿ, ಎಲ್ಲ ಶೋ ಹೌಸ್ಫುಲ್ ಆಗಲಿ, blockbuster ಹಿಟ್ ಆಗಲಿ ಈ ಸಿನಿಮಾ ಅಂತ ಕೇಳ್ಕೊತೀನಿ. Thank you so much.